Hi everyone, how you all? How ಅನ್ನೋದು ಡಬ್ಲ್ಯೂ ಎಚ್ questions ಆಗಿರುತ್ತೆ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾವು ಡಬ್ಲ್ಯೂ ಎಚ್ ಕ್ವಶನ್ಸನ್ನು ನೋಡೋಣ. First, who, W H O who. Who ಅನ್ನೋದನ್ನು ನಾವು ಕನ್ನಡದಲ್ಲಿ ಯಾರು ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿಯನ್ನು ಆರ್ ಗ್ರೂಪ್ ಆಫ್ ಪೀಪಲ್ನ ಫೈಂಡ್ ಮಾಡೋದಕ್ಕೆ ಹೇಳ್ತೀವಿ. For example, who is your best friend? ನಿನ್ನ ಬೆಸ್ಟ್ ಫ್ರೆಂಡ್ ಯಾರು? Second, what, W H A T what. What ಅಂದರೆ ನಾವು ಕನ್ನಡದಲ್ಲಿ ಯಾವುದು ಅಥವಾ ಏನು ಅಂತ ಹೇಳ್ತೀವಿ. ಒಂದು ಥಿಂಗ್ಸನ್ನು, ಆ್ಯಕ್ಷನನ್ನು ಆರ್ ಈವೆಂಟನ್ನು ಫೈಂಡ್ ಔಟ್ ಮಾಡೋದಕ್ಕೆ ನಾವು ಹೇಳ್ತೀವಿ. For example, what is your favourite colour? ನಿನ್ನ ಫೇವ್ರೆಟ್ ಕಲರ್ ಯಾವುದು? Third, when, W H E N when. ನಾವು ಇದನ್ನು ಯಾವಾಗ ಅಂತ ಹೇಳ್ತೀವಿ. ಒಂದು ವಿಷಯ ಯಾವಾಗ ನಡೀತು, ಎಲ್ಲಿ ನಡೀತು ಅಂತ ಹೇಳೋದಕ್ಕೆ ನಾವು ವೆನ್ನನ್ನು ಬಳಸ್ತೀವಿ. For example, when do you usually go to the gym? ನೀನು ಯಾವಾಗ ಜಿಮ್ಗೆ ಹೋಗ್ತೀಯಾ ಅಂತ ಹೇಳೋದಕ್ಕೆ ವೆನ್ನನ್ನು ನಾವು ಯೂಸ್ ಮಾಡ್ತೀವಿ. Fourth, where, W H E R E where. ಇದನ್ನು ನಾವು ಎಲ್ಲಿ ಅಂತ ಹೇಳ್ತೀವಿ. ಒಂದು ಲೊಕೇಶನ್ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋದಕ್ಕೆ ನಾವು ವೇರ್ನ ಯೂಸ್ ಮಾಡ್ತೀವಿ. For example, where are you going? ನೀನು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಹೇಳೋದಕ್ಕೆ ನಾವು ವೇರನ್ನು ಯೂಸ್ ಮಾಡ್ತೀವಿ. Fifth one, why, W H Y why. ನಾವು ಇದನ್ನು ಯಾಕೆ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಒಂದು ರೀಸನ್ನ ತಿಳ್ಕೊಳ್ಳೋದಕ್ಕೆ ಮತ್ತು ಚಾಯ್ಸನ್ನು ತಿಳ್ಕೊಳ್ಳೋದಕ್ಕೆ ನಾವು ವೈಯನ್ನು ಬಳಸ್ತೀವಿ. For example, why do you want to go to Mysore? ನೀನು ಮೈಸೂರು ಹೋಗೋಕ್ಕೆ ಯಾಕೆ ಇಷ್ಟಪಡ್ತೀಯ ಅಂತ ಹೇಳೋದಕ್ಕೆ ನಾವು ವೈಯನ್ನು ಯೂಸ್ ಮಾಡ್ತೀವಿ. Sixth one, how, H O W how. ಇದನ್ನು ನಾವು ಹೇಗೆ ಅಂತ ಹೇಳ್ತೀವಿ. ಒಂದು ಆ್ಯಕ್ಷನ್ನ ಹೇಗೆ ನಡೀತು ಅಂತ ತಿಳ್ಕೊಳ್ಳೋದಕ್ಕೆ ಮತ್ತು ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡೋದಕ್ಕೆ ನಾವು ಹೌನ ಯೂಸ್ ಮಾಡ್ತೀವಿ. For example, how can I improve my English communication? Are you wondering how to improve your English communication? ಈಗಲೇ ಇಂಗ್ಲೀಷ್ ಪಾರ್ಟ್ನರ್ಗೆ ಜಾಯ್ನ್ ಆಗಿ ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ಆಗಿರುವ ವೀಡಿಯೋಸ್ಗೆ ಇಂಗ್ಲೀಷ್ ಪಾರ್ಟ್ನರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.